ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ನಲ್ಲಿ ಯಾವೊಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂದರೆ, ಹೌದು, ವರ್ಕ್ ಫ್ರಮ್ ಹೋಮ್. ದಿನದಲ್ಲಿ ನೀವು ಸಂಪಾದಿಸಿ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಸಾವಿರಕ್ಕೆ ಲೆಕ್ಕನೇ ಇಲ್ವಾ? ಎಷ್ಟಂದ್ರೆ ಅಷ್ಟು ಹೇಳೋದಕ್ಕೆ ಬಾಯಿ ಆದರೂ ಹೇಗೆ ಬರುತ್ತೆ ಅಲ್ವಾ? ಹೌದು, ಹೇಳ್ತಾರೆ. ಯೂಟ್ಯೂಬಲ್ಲಿ ನಾವು ನೋಡಿದ್ದೀವಿ ಸಾಕಷ್ಟು ಪೋಸ್ಟ್ಗಳು ಈ ನಡುವೆ ಅದೇ ಎಲ್ಲ ಕಡೆ ಓಡಾಡ್ತಿರೋಂಥ ಪೋಸ್ಟ್ಗಳು. ಮನೆಯಲ್ಲೇ ಕೂತು ಕೆಲಸ ಮಾಡಿ, ಮನೆಯಲ್ಲೇ ಕೂತು ಕೆಲಸ ಮಾಡಿ. ಹೆಣ್ಮಕ್ಳು ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಏನೋ ನಮ್ಮದು ಅಂತ ಸ್ವಲ್ಪ ಸ್ವಂತವಾಗಿ ದುಡಿಬೇಕು, ಸ್ವಂತಿಕೆಯಿಂದ ನಾವು ಇರಬೇಕು ಅಂತ ಆಸೆ ಪಡ್ತಾರೆ. ಆದರೆ ಅದನ್ನೇ ಬಂಡವಾಳವಾಗಿಸ್ಕೊಳ್ಳೋದು ಎಷ್ಟು ಸರಿ ಅಲ್ವಾ? ನೀವೇ ನಿಮ್ಮ ಮನಸಾರೆ ನೀವೇ ನೋಡ್ಕೊಳ್ಳಿ, ನೀವು ಮಾಡ್ತಿರೋದು ಎಷ್ಟು ಸರಿ ಕೆಲಸ ಅಂತ ಅಂದ್ಬಿಟ್ಟು. ಆ್ಯಂಡ್ ನಾನು ತುಂಬ ಜನ ಯೂಟ್ಯೂಬರ್ಸ್ಗೆ ಈ ಒಂದು ಕ್ವಶನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಯಾವ ಒಂದು ನಂಬಿಕೆ ಮೇಲೆ ಮನೆಯಲ್ಲಿ ಕೂತು ಸಂಪಾದನೆ ಮಾಡಿ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅಂತ ಪೋಸ್ಟ್ನ ಹಾಕ್ತೀರಾ? ಹೋಗಿ ಅಲ್ಲಿ ಹೇಗೆ ನೀವು ವೀಡಿಯೋಸ್ನ ಮಾಡ್ಕೊಂಡು ಬರ್ತೀರಾ? ಹೇಗೆ ನೀವು ನೀವು ದುಡ್ಡು ಮಾಡೋದಕ್ಕೋಸ್ಕರ, ನೀವು ಒಬ್ಬರು ದುಡ್ಡು ಮಾಡೋದಕ್ಕೋಸ್ಕರ ಎಷ್ಟು ಜನ ಹೆಣ್ಮಕ್ಳ ಜೀವನದ ಜೊತೆ ಆಟ ಆಡ್ತಾ ಇದ್ದೀರಾ ಅನ್ನೋ ಒಂದು ಸಾಮಾನ್ಯವಾದ ಪ್ರಜ್ಞೆ ಆದರೂ ಇದೆಯಾ ನಿಮಗೆ? ನಾನು ಎಷ್ಟೋ ಯೂಟ್ಯೂಬರ್ಸು ವೀಡಿಯೋಸ್ನ ನೋಡಿದ್ದೀನಿ, ಅವರು ಕಮೆಂಟ್ ಸೆಕ್ಷನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾರೆ, ಇದರಿಂದ ನೀವು ಮೋಸ ವಂಚನೆ ಕೊಂಡ್ರೆ ಇದಕ್ಕೆ ನಮಗೆ ಯಾವುದೇ ರೀತಿಯ ಸಂಬಂಧ ಇಲ್ಲ, ಇದೆಲ್ಲ ನಿಮಗೆ ಸಂಬಂಧಪಟ್ಟಿದ್ದು, ನಿಮಗೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು. ಹಾಗಾದ್ರೆ ಕೆ ಪ್ರತಿಯೊಂದು ವಿಷಯನ ತಿಳ್ಕೊಂಡೆ ನೀವು ವಿಡಿಯೋನ ಹೇಗೆ ಶೇರ್ ಮಾಡ್ತೀರಾ? ನೀವು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ಯಾರ ತಲೆ ಮೇಲೆ ಬೇಕಾದರೂ ಕಲ್ಲೆಳೆಯೋದಕ್ಕೆ ರೆಡಿ ಆಗಿದ್ದೀರಾ ಅಲ್ವಾ? ಸೊ ಎಷ್ಟೋ ಜನ ಯೂಟ್ಯೂಬರ್ಸ್ನ ನಂಬ್ತಾರೆ, ಪ್ರತಿಯೊಂದಕ್ಕೂ ಯೂಟ್ಯೂಬ್ ಹೋಗ್ತಾರೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾರೆ, ತಿಳ್ಕೊಂಡು ವಿಷಯಗಳನ್ನ ಇದು ಸರಿ ತಪ್ಪು ಅಂತ ನಿರ್ಧಾರಗಳನ್ನ ತಗೊಂಡು ಮಾಡೋರಿದ್ದಾರೆ. ಅಂಥವ್ರಿಗೆ ನೀವು ಯಾಕೆ ತಪ್ಪು ದಾರಿ ತೋರಿಸ್ತಾ ಇದ್ದೀರಾ? ನಾನು ಇದನ್ನು ಎಲ್ಲರಿಗೂ ಹೇಳೋದಿಲ್ಲ, ಯಾರೆಲ್ಲ ಈ ಕೆಲಸ ಮಾಡ್ತಾ ಇದ್ದೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ. ನಾನು ಸುಮಾರು ಕಡೆ ಕಮೆಂಟ್ ಸೆಕ್ಷನಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೋಡಿನೇ ಈ ಒಂದು ಪ್ರಶ್ನೆನ ಮಾಡ್ತಾ ಇದ್ದೀನಿ. ವಿಡಿಯೋ ಹಾಕಿದ್ದೀರಾ, ವಿಡಿಯೋ ಹಾಕ್ಬಿಟ್ಟು ಇದಕ್ಕೂ ನಮಗೂ ಸಂಬಂಧ ಇಲ್ಲ, ನಿಮಗೆ ಸಂಬಂಧ ಇಲ್ಲದ್ಮೇಲೆ ನೀವು ವಿಡಿಯೋ ಯಾಕೆ ಮಾಡ್ತೀರಾ? ಅದರಲ್ಲಿ ಮೋಸ ಇದೆಯಾ, ಮೋಸ ಇಲ್ವಾ, ನೀವು ಜನಕ್ಕೆ ಕೊಡ್ತಾರಂಥ ಇನ್ಫಾರ್ಮೇಷನ್ ಕರೆಕ್ಟಾಗಿದೆಯಾ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೂ ಮುಂಚೆನೇ ನೀವು ಯಾಕೆ ವಿಡಿಯೋನ ಮಾಡಿ ಜನಗಳನ್ನ ಯಾಕೆ ಮಿಸ್ಲೀಡ್ ಮಾಡ್ತಾ ಇದ್ದೀರಾ? ಹೆಣ್ಮಕ್ಳನ್ನ ಯಾಕೆ ನೀವು ಬಲಿ ಮಾಡ್ತಾ ಇದ್ದೀರಾ? ಫ್ರೆಂಡ್ಸ್, ಮನೇಲೇ ಕೂತು ಕೆಲಸ ಮಾಡಿ, ವರ್ಕ್ ಫ್ರಮ್ ಹೋಮು, ನೀವು ಅಷ್ಟು ಸಂಪಾದನೆ ಮಾಡ್ಬೋದು ಇಷ್ಟು ಸಂಪಾದನೆ ಮಾಡ್ಬೋದು ಅಂತ ಏನು ಹಾಕ್ತಾ ಇದ್ದಾರೆ, ಯಾರು ನಂಬ್ಲಿಕ್ಕೆ ಹೋಗ್ಬೇಡಿ. ಎಲ್ಲ ಫುಲ್ ಫೇಕ್, ಎಲ್ಲ ನ್ಯೂಸು ಸುಮ್ಮನೆ ಅವರು ದುಡ್ಡು ಮಾಡ್ಕೊಳ್ಳೋಕ್ಕೋಸ್ಕರ ನಿಮಗೆ ನಿಮ್ಮ ತಲೆ ಮೇಲೆ ಕಲ್ಬಂಡೆನ ಎಳಿತಾ ಇದ್ದಾರೆ. ಅದನ್ನು ನಂಬಿ ನೀವು ಯಾರೂ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋ ವಿಷಯ ಏನು ಅಂತ ಹೇಳಿದ್ರೆ, ಅವರು ನಮಗೆ ಡೆಪಾಸಿಟ್ ಅಮೌಂಟ್ ಅಂತ ಹೇಳಿ ಇಪ್ಪತ್ತು ಸಾವಿರನ ಕಟ್ಟಿಸ್ಕೊಳ್ತಾರೆ. ಸೊ ಇಪ್ಪತ್ತು ಸಾವಿರನ ಅವ್ರು ಕಟ್ಟಿಸ್ಕೊಂಡು ನಮಗೆ ಎಷ್ಟು ಕೊಡ್ತಾರೆ ಸ್ಯಾಲ್ರಿ? ತ್ರೀ ತೌಸಂಡ್ ರುಪೀಸ್ನ ಕೊಡ್ತಾರೆ. ತ್ರೀ ತೌಸಂಡ್ ರುಪೀಸ್ನ ಅವರು ಎಷ್ಟು ತಿಂಗಳು ಕೊಡ್ತಾರೆ ನಮಗೆ? ಆರು ತಿಂಗಳು ಕೊಡ್ತಾರೆ ಫ್ರೆಂಡ್ಸ್. ನೀವು ಮೂರು ಸಾವಿರನ ಆರು ತಿಂಗಳಿಗೆ ನೀವು ಲೆಕ್ಕ ಹಾಕಿದರೆ ನಿಮಗೆ ಹದಿನೆಂಟು ಸಾವಿರ ಬರುತ್ತೆ. ಸೊ ನಿಮಗೆ ಹದಿನೆಂಟು ಸಾವಿರ ಬರುತ್ತೆ ಅನ್ನೋ ಖುಷಿ ಇದೆಯಾ? ಇಪ್ಪತ್ತು ಸಾವಿರನ ನೀವು ಡೆಪಾಸಿಟ್ ಅಮೌಂಟಲ್ಲಿ ಕಟ್ಟಿರ್ತೀರಲ್ಲ, ನೀವು ಏನು ಕಟ್ಟಿರ್ತೀರ ಡೆಪಾಸಿಟ್ ಅಮೌಂಟ್ನ, ಅದನ್ನೇ ಅವ್ರು ನಿಮಗೆ ಹದಿನೆಂಟು ಸಾವಿರ ವಾಪಸ್ ಕೊಡ್ತಾ ಇರ್ತಾರೆ, ಓಕೆನಾ? ಅದನ್ನು ನಿಮಗೆ ವಾಪಸ್ ಕೊಟ್ಕೊಂಡು ಬರ್ತಾರೆ. ಇನ್ನೂ ಅವ್ರಿಗೆ ಎರಡು ಸಾವಿರ ರೂಪಾಯಿ ಆರು ತಿಂಗಳಲ್ಲಿ ಅವ್ರಿಗೆ ಪ್ರಾಫಿಟ್ ಇದೆ. ಅದನ್ನು ಯೋಚನೆ ಮಾಡಿ, ಎರಡು ಸಾವಿರ ರೂಪಾಯಿ ಅವ್ರಿಗೆ ಪ್ರಾಫಿಟ್ ಇದೆ. ನಾನು ಒಬ್ಳು ಎರಡು ಸಾವಿರ ರೂಪಾಯಿ ಅಂದರೆ ನನ್ನ ತಟ್ಟೋರು ಎಷ್ಟು ಜನ ಇದ್ದಾರೆ ಅಲ್ವಾ? ಒಂದು ಹತ್ತು ಜನನ ಅವರು ಎರಡು ಸಾವಿರ ರೂಪಾಯಿ ಪ್ರಾಫಿಟ್ ಇಟ್ಕೊಂಡ್ರು ಅವ್ರಿಗೆ ಅಲ್ಲಿಗೆ ಎಷ್ಟು ಬಂತು?
ಅವ್ರು ಬೆಳೀತಾರೆ. ಅವ್ರು ಬೆಳೆಯೋದಕ್ಕೋಸ್ಕರ ನೀವು ಅಷ್ಟು ಸಂಪಾದನೆ ಮಾಡ್ಬೋದು, ಇಷ್ಟು ಸಂಪಾದನೆ ಮಾಡ್ಬೋದು ಅಂತ ಸುಮ್ಮನೆ ಫೇಕ್ ವಿಡಿಯೋಗಳನ್ನ, ಸುಮ್ಮನೆ ಯೂಟ್ಯೂಬರ್ಸ್ನ ಕರೆಸಿ ವೀಡಿಯೋಸ್ನ ಮಾಡಿಸ್ಬಿಟ್ಟು ನಿಮ್ಗೆ ತಲೆ ಮೇಲೆ ಕಲ್ಲು ಎಳೆಯುವಂಥ ಪ್ಲ್ಯಾನ್ನ ಮಾಡಿದ್ದಾರೆ. ದಯವಿಟ್ಟು ಇದಕ್ಕೆಲ್ಲ ನೀವು ಮೋಸ ಹೋಗೋದಕ್ಕೆ ಹೋಗಬೇಡಿ. ಈ ಪ್ರತಿಯೊಂದರಲ್ಲೂ ಅಷ್ಟೇ, ಇವಾಗ ಇಪ್ಪತ್ತು ಸಾವಿರ ಮತ್ತು ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ ಎಷ್ಟೆಷ್ಟು ದುಡ್ಡು ಕಟ್ತೀರಾ ಅದರಲ್ಲೆಲ್ಲ ನೀವು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗಿ. ಅವ್ರಿಗೆ ಎರಡು ಸಾವಿರ, ಸಾವಿರ, ಐನೂರು, ಮೂರು ಸಾವಿರ ಈ ಥರ ಪ್ರಾಫಿಟೇ ಇದೆ ಹೊರ್ತು. ಆ್ಯಂಡ್ ನೆಕ್ಸ್ಟು ನಾನು ಅವ್ರನ್ನ ಕೇಳಿದ್ದು ಏನು ಅಂದರೆ, ಈಗ ಆರು ತಿಂಗಳಾದಮೇಲೆ ನಾನು ಮತ್ತೆ ಏನು ಮಾಡಬೇಕು, ಏನು ಕತೆ ಅಂತ ಹೇಳಿದ್ರೆ, ಫಸ್ಟ್ ಅವ್ರು ನನಗೆ ರಿಪ್ಲೈ ಮಾಡಿದ್ದೇನು ಅಂದರೆ, ಹೌದು ಮ್ಯಾಮ್, ಆರು ತಿಂಗಳಾದಮೇಲೆ ನೀವು ಮತ್ತೆ ಡೆಪಾಸಿಟ್ ಅಮೌಂಟ್ ಕಟ್ಟಬೇಕು ಅಂತ. ಆ್ಯಂಡ್ then ನನಗೆ ಕಾಲ್ ಮಾಡಿಬಿಟ್ಟು, ಇಲ್ಲ ನೀವು ಬನ್ನಿ ಒಂದ್ಸಲಿ ಮಾತಾಡಿ, ನಮ್ಮ ಆಫೀಸ್ ಹತ್ರನೇ ಮಾತಾಡಿ ಬಂದು, ಆಗ ನಿಮ್ಗೆ ಗೊತ್ತಾಗುತ್ತೆ, ನೀವು ಮತ್ತೆ ಡೆಪಾಸಿಟ್ ಅಮೌಂಟ್ ಎಲ್ಲ ಕಟ್ಟಂಗಿಲ್ಲ, ರಿನ್ಯೂವಲ್ ಮಾಡಿಸ್ಕೊಡ್ಬೇಕಾಗತ್ತೆ, ಅದು ಇದು ಅಂತನೇನೋ ಕತೆ ಹೇಳ್ತಾರೆ. ಬಟ್ ಏನಂದರೆ ಫಸ್ಟ್ ಅವ್ರು ಬರಲಿ, ಆರು ತಿಂಗಳು ನಮಗೆ ಪ್ರಾಫಿಟ್ ಆಗಲಿ, ಆಮೇಲೆ ಅವ್ರ ಕತೆ ನೋಡ್ಕೊಳ್ಳೋಣ. ಸೊ ಈ ಒಂದು ಪ್ಲ್ಯಾನಲ್ಲಿ ಅವರು ನಿಮಗೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಇದರಲ್ಲಿ ನನಗಂತೂ ನಿಜವಾಗ್ಲೂ ನೀವು ಯಾರೇ ಕೆಲಸ ಮಾಡ್ತೀನಿ ಅಂದ್ರೂ ಆಯಿತು, ನಾವು ದಿನ ಎಲ್ಲ ಪೂರ್ತಿ ಎಲ್ಲ ಮಾಡ್ತೀವಿ, ಕೆಲಸ ಸುಲಭ ಕೆಲಸನೂ ಇಲ್ಲ, ಸುಲಭವಾಗೂ ಇಲ್ಲ ಫ್ರೆಂಡ್ಸ್ ಆ ಕೆಲಸ. ಈಗ ಅವರು ಇಪ್ಪತ್ತು ಸಾವಿರ ಡೆಪಾಸಿಟ್ ಕಳ್ಸ್ಕೊಂಡಿದ್ರೆ ಇಪ್ಪತ್ತು ಕೆ ಜಿ ಅಷ್ಟು ರಾ ಮೆಟೀರಿಯಲ್ನ ನಿಮಗೆ ಕಳಿಸ್ತಾರೆ. ಸುಮ್ಮನೆ ಆಗುತ್ತಾ ಅಷ್ಟು ಕೆಲಸನ ಮಾಡೋದು? ಸುಲಭದ ಕೆಲಸ ಅಲ್ಲ. ನೀವು ಮಾಡಿರೋ, ನಾವು ಮಿಷಿನ್ನ ಕೊಡ್ತೀವಿ, ಮಿಷಿನ್ಗೆ ಡೆಪಾಸಿಟ್ ಅಮೌಂಟ್ನ ಕಟ್ಟಿರ್ತೀರಿ, ಓಕೆನಾ, ನೀವು ಅದನ್ನು ಬೇಕಂದರೆ ಮಾರ್ಕೆಟಿಂಗ್ ಕೂಡ ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ. ಓಕೆ, ಮಾರ್ಕೆಟಿಂಗ್ ಮಾಡ್ಕೋಬೋದು, ಅದಕ್ಕೆ ರಾ ಮೆಟೀರಿಯಲ್ನ ಅವ್ರು ಕೊಡೋದಿಲ್ಲ, ನಾವೇ ರಾ ಮೆಟೀರಿಯಲ್ ಮತ್ತೆ ತಗೊಳ್ಬೇಕಾಗತ್ತೆ, ಅದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಆಮೇಲೆ ನನಗೆ ರಾ ಮೆಟೀರಿಯಲ್ನ ನಾನು ಹೋಗ್ಬಿಟ್ಟು ಸೆಲ್ ಮಾಡ್ತೀನಿ ಅಂದರೆ ನಮ್ಗೆ ಏನು ವ್ಯವಸ್ಥೆ ಇದೆ ಸೆಲ್ ಮಾಡೋದಕ್ಕೆ, ಎಲ್ಲಿ ನಾನು ಸೆಲ್ ಮಾಡಬೇಕು? ನಮ್ಗೆ ಅದೆಲ್ಲ ಓಡಾಡಿಕೊಂಡು ತಗೊಳ್ತೀರಾ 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 ಅಂತ ಕೇಳ್ಕೊಂಡು ಬಂದು ಯಾರು ತಗೊಳ್ತಾರೆ, ಅಥವಾ ನಮ್ಗೆ ಆ ಪ್ರಾಫಿಟ್ ಬರುತ್ತಾ, ಅದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ನಾವೇ ಬೈಬ್ಯಾಕ್ ಮಾಡ್ತೀವಿ ಓಕೆ, ಬಟ್ ನಾವು ರಾ ಮೆಟೀರಿಯಲ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಆ ಬೈಬ್ಯಾಕ್ ಯಾವ ಥರ ಮಾಡ್ಕೊತಾರೆ, ಏನು ದುಡ್ಡಲ್ಲಿ ನಮಗೆ ತಗೊತಾರೆ ಅನ್ನೋದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ಯಾರೂ ಮೋಸ ಹೋಗಬೇಡಿ. ನಿಮ್ಮ ಕೈಯಿಂದ ನೀವು ದುಡ್ಡು ಹಾಕಿ ನಾವೇನೋ ತಗೊಳ್ತಾ ಇದ್ದೀವಿ ಅನ್ನೋ ಒಂದು ಇದಕ್ಕೆ ಹೋಗಬೇಡಿ. ಆ್ಯಂಡ್ ಇನ್ನೊಂದು ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ, ಏನೋ ಪೆನ್ಸಿಲ್ ಪ್ಯಾಕಿಂಗು, ಪೆನ್ ಪ್ಯಾಕಿಂಗು, ಅದು ಇದು ಅಂತ ಹೇಳ್ಬಿಟ್ಟು ಅದೊಂದು ದೊಡ್ಡ ಸ್ಕ್ಯಾಮ್ ಫ್ರೆಂಡ್ಸ್. ಅದು ಇನ್ನೊಂದೇನು ಅಂದರೆ, ಅವ್ರು ಹೇಳ್ತಾರೆ ಫಸ್ಟು ನಿಮ್ಗೆ ಇಂಟ್ರೆಸ್ಟ್ ಇದೆ ಅಂತ ನಾವು ಅಂದಿದ ತಕ್ಷಣ ನಮ್ಗೊಂದು ವಾಟ್ಸಪ್ ಮೆಸೇಜ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಂಟ್ರೆಸ್ಟೆಡ್ ಇದೆಯಾ? ಹಾಂ ಹೌದು, ಪ್ರೊಡಕ್ಷನ್ ನೀವು ನಾಳೆಯಿಂದನೇ ಸ್ಟಾರ್ಟ್ ಮಾಡಿಬಿಡಿ, ನಾನು ನಿಮಗೆ ಕಳಿಸ್ಕೊಟ್ಬಿಡ್ತೀವಿ ಸಾಮಾನನ್ನು. ಏನು ನಾವು ತಿಂಗಳೆಲ್ಲ ಅವ್ರು ಕಳಿಸ್ಕೊಟ್ಟು ಸಾಮಾನನ್ನ ಪ್ಯಾಕ್ ಮಾಡಿದ್ಮೇಲೆ ನಮಗೆ ಆ ಕೆಲಸನ ನಾವು ಅವ್ರಿಗೆ ಕಳಿಸ್ ಕೊಟ್ಟ ಮೇಲೆ ನಮ್ಮ ಅಕೌಂಟ್ಗೆ ದುಡ್ಡು ಬರುತ್ತಂತೆ. ಅದು ಎಷ್ಟು? ಮೂವತ್ತು ಸಾವಿರ ದುಡ್ಡು ಬರುತ್ತಂತೆ, ಓಕೆನಾ? ಅದು ಮೂವತ್ತು ಸಾವಿರ. ಓ ಓಕೆ, ಆ ಕೆಲಸ ಚೆನ್ನಾಗಿದೆ, ಆ ಕೆಲಸ ಮಾಡಿಬಿಡೋಣ, ಮಾಡೋಣ, ಓಕೆ. ಆದರೆ ಅವನು ಹೇಳ್ತಾನೆ ಫಸ್ಟು ಏನಂತ ಹೇಳ್ತಾನೆ, five hundred rupees, thousand five hundred rupees I D charge ಆಗುತ್ತೆ, I D charge ಮಾಡಬೇಕು, ಐ ಡಿಗೆ ದುಡ್ಡು. ಫಸ್ಟು ನೀವು ಕೆಲಸ ಮಾಡೋದಕ್ಕೂ ಮುಂಚೆ ನಾವು I D create ಮಾಡಬೇಕಾಗುತ್ತೆ. ಅವನೊಂದಷ್ಟು ಜನದ ಫೋಟೋ ಕಳಿಸ್ತಾನೆ, ನೋಡಿ ಈ I D ಆಗಿದೆ, ಇವ್ರ ಹೆಸರಲ್ಲಿ ಈ ಥರ I D ಮಾಡ್ಕೊಂಡಿದ್ದೀವಿ ನೋಡಿ, ಈ ಥರ ನಿಮಗೆ ನಾವು I D ಮಾಡ್ಕೊಡ್ತೀವಿ, ನೀವು ಆವಾಗಲೇ ಕೆಲಸ ಸ್ಟಾರ್ಟ್ ಮಾಡೋಕ್ಕಾಗೋದು, ನೀವು ಐ ಡಿಗೆ ದುಡ್ಡು ಕಳಿಸ್ಬಿಡಿ, ಈ I D create ಆಗಿದ ತಕ್ಷಣ ನಾನು ನಿಮಗೆ ಸಾಮಾನ್ಗೆ ಸಾಮಾನು ಕಳ್ಸ್ಕೊಟ್ಬಿಡ್ತಾರೆ ನಿಮ್ಮ ಮನೆ ಹತ್ರನೇ. ಅವ್ರು ನೀವು ಮನೆ ಹತ್ರ ರೆಡಿ ಮಾಡಿಟ್ಟಿರಿ, ನಮ್ಮವರೇ ಬಂದ್ಬಿಟ್ಟು ನಿಮ್ಮ ಅದನ್ನು ತೊಗೊಂಡು ಹೋಗ್ತಾರೆ. ತೊಗೊಂಡಿದ ತಕ್ಷಣ ನಿಮಗೆ ದುಡ್ಡು ಹಾಕ್ಬಿಡ್ತಾರೆ. ಸೊ ಇದು ಕತೆ. ಅವನು ನಾನು ಐನೂರು ರೂಪಾಯಿ ಸಾವಿರದ ಐನೂರು ರೂಪಾಯಿ ಗೂಗಲ್ ಪೇ ಮಾಡಿದ್ಮೇಲೆ ಅವ್ನು ಫೋನ್ ರಿಸೀವ್ ಮಾಡ್ತಾನೆ ಅಥವಾ ನನಗೆ ತಿರ್ಗಾ ರೆಸ್ಪಾನ್ಸ್ ಮಾಡ್ತಾನೆ ಅನ್ನೋದಕ್ಕೆ ಏನೂ ಗ್ಯಾರಂಟಿ ಇಲ್ಲ, ಓಕೆನಾ? ಸೊ ಹಾಗಾಗಿ ಸುಮ್ಮನೆ ದುಡ್ಡನ್ನ ವೇಸ್ಟ್ ಮಾಡ್ಕೋಬೇಡಿ. ಈ work from home work from home ಅನ್ನೋದನ್ನ ತುಂಬ ತಲೆಗೆ ಹಚ್ಕೊಳಕ್ಕೆ ಹೋಗಬೇಡಿ. ಇದೆಲ್ಲ ಸುಳ್ಳು, ಇದೆಲ್ಲ ಬರೀ ಮೋಸ ಅಷ್ಟೇ ಫ್ರೆಂಡ್ಸ್. ನೀವು ಏನು ಕಷ್ಟಪಟ್ಟು ದುಡಿತೀರಾ ಅದಷ್ಟೇ ನಿಮ್ಮದು. ಆಚೆ ಹೋಗಿ ಕೆಲಸ ಮಾಡೋದ್ರಲ್ಲಿ ನಮಗೇನೂ ಮೋಸ ಇಲ್ಲ. ಅದೇ ಈ ವರ್ಕ್ ಫ್ರಮ್ ಹೋಮ್ ಅದು ಇದು ಅಂತ ಏನು ಹೇಳ್ತಾರೆ, ಹೆಣ್ಮಕ್ಳಿಗೆ ತಲೆಗೆ ಹುಳ ಬಿಡುವಂಥ ಕೆಲಸನ ಮಾಡ್ತಾ ಇದ್ದಾರೆ ಅಷ್ಟೇ. ದಯವಿಟ್ಟು ಇದಕ್ಕೆ ಯಾರೂ ಮೋಸ ಹೋಗಕ್ಕೆ ಹೋಗಬೇಡಿ. ನಾನು ನೋಡಿ ಇದನ್ನ ಫೋನ್ ಮಾಡಿ ಮಾಡಿ ಅವ್ರಿಗೆ ಎಷ್ಟು ಸಾರಿ ನಾನು ಕಾಲ್ ಮಾಡಿ ಮಾಡಿ ಎಲ್ಲ ಕೇಳ್ಕೊಂಡು ಆಮೇಲೆ ನಾನು ನಿಮಗೆ ಈ ವಿಷಯನ ಹೇಳ್ತಾ ಇದ್ದೀನಿ. ನನಗೆ ನಾನು ತಿಳ್ಕೊಂಡಿರೋದನ್ನ ನಾನು ಹೇಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಇದರಲ್ಲಿ ನಿಜವಾಗ್ಲೂ ಸತ್ಯ ಎಷ್ಟು ಸುಳ್ಳು ಎಷ್ಟು ನನಗೆ ಗೊತ್ತಿಲ್ಲ, ಬಟ್ ನಾನು ಕೇಳ್ಕೊಂಡಿರೋಂಥ ವಿಚಾರಗಳಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ನಿಜ ಇದೆ ಇಲ್ಲ ಇದು ಸುಳ್ಳಾಗಿರ್ಬೋದು, ನನಗೂ ಅದ್ರ ಬಗ್ಗೆ ಗ್ಯಾರಂಟಿ ಇಲ್ಲ. ಯಾಕಂದರೆ ನಾನು ಯಾರಿಗೆ ಫೋನ್ ಮಾಡಿ ನನಗೆ ಯಾರ ವಿಷಯನ ತಿಳಿಸಿದ್ರು ಆ ಒಂದು ಗ್ಯಾರಂಟಿ ಮೇಲೆ ನಾನು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ ಅಷ್ಟೇ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಮೋಸ ಹೋಗೋಕೆ ಹೋಗ್ಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thanks for watching. Thank you all. Bye.